ಯಾವಾಗೆಲ್ಲ ಪಕ್ಕ?
ದೇವರು ಶಿವಲಿಂಗ.
ದೇವರ ಶಿವಲಿಂಗ.
ಹೌದು ಹೌದು.
ಆ ದಾಸಿಮಯ್ಯಗ ಪ್ರಿಯ ವಸ್ತುದ ಮೇಲೆ ನಾವು ಹೋಗಿ ಕಾಲಿಟ್ನಿ ಅಂದ್ರೆ ದಾಸಿಮಯ್ಯಗ ಸಿಟ್ಟ ತಾನಾಗಿ ಬರ್ತದೆ ಅಂತೇಳಿ ಹುಡುಗ ಭಾವನೆ ಮಾಡ್ಕೊಂಡು ಏನ್ ಮಾಡ್ದ?
ಏನ್ ಮಾಡ್ದ?
ಓಡ್ಕೊತ ಬಂದ. ದಾಸಿಮಯ್ಯ ಒತ್ತಿ ವರ್ಷದ ತಿಕ್ಕ ತಿಳ್ತಿದ್ದ, ಶಿವಲಿಂಗದ ಸೇವಾ ಮಾಡ್ತಿದ್ನಲ್ಲ, ಆ ಲಿಂಗದ ಮೇಲೆ ತನ್ನ ಎಡ್ಡು ಗಡ್ಡಿ ಕಾಲ ಮಾರಿ ಇಟ್ಟು ನಿತ್ತ.
ನೆತ್ತ.
ದಾಸಿಮಯ್ಯಗೆ ಸಿಟ್ಟು ಬತ್ತೆ ಅನ್ನ ಬರ್ಲಿಲ್ಲ.
ಬಂದಿಲ್ಲ ಅವನಿಗೆ.
ದಾಸಿಮಯ್ಯ ಮನಸ್ಸಿನೊಳಗ ತಿಳ್ಕೊಂಡತಾನ.
ಏನತ್ತ?
ಯಪ್ಪ, ಎಷ್ಟೋ ವರ್ಷಗಳ ಕಾಲ ನಿನ್ನ ಸೇವಾ ಮಾಡ್ಕೊತ ಬಂದೀನಿ.
ಬಂದಿನಿ.
ನಿನ್ನ ಪೂಜೆ ಪುನಸ್ಕಾರ ಮಾಡ್ಕೊತ ಬಂದೀನಿ. ಒಂದು ದಿನ ನನಗ ಭೇಟಿ ಕೊಟ್ಟಿಲ್ಲ, ಒಂದು ದಿನ ನನಗ ದರ್ಶನ ಕೊಟ್ಟಿದ್ದಿಲ್ಲ.
ಹೌದು.
ಇವತ್ತು ಸಾಕ್ಷಾತ್ ನಿನ್ನ ಪಾದನೇ ಶಿವಲಿಂಗದ ಮೇಲೆ ಅದಾವಂತ ಕೇಳಿದ್ರಪ್ಪ. ನಿನ್ನ ಪಾದಕ್ಕೆ ಊದಿನ ಕಡ್ಡಿ ಬೆಳಗುತ್ತೀನಿ ಅಂತ ಹೇಳಿ ತಿಳ್ಕೊಂಡು ಹುಡುಗನ ಪಾದಿಗೆ ಊದಿನ ಕಡ್ಡಿ ಬೆಳಗಲಕತ್ತ.
ಹೌದು ಹೌದು.
ಸಿಟ್ಟು ಬರ್ಲಿಲ್ಲ ಹುಡುಗ ತಿಳ್ಕೊಂಡ.
ಏನತ್ತ?
ಈಗ ಹೊಳ್ಳಿ ನೋಡದ, ಅಂಗಳ ಕಸ ಹೊಡಿತಿದ್ದಳ್ರಿ ದಾಸಿಮಯ್ಯನ ಮಡದಿ ದುಗ್ಗಳಾದೇವಿ.
ದುಗ್ಗಲಾದೇವಿ.
ದುಗ್ಗಳ ಅಂಗಳ ಕಸ ಹೊಡಿತಿದ್ದಳು. ಹಿಂಗ ಹೊಳ್ಳಿ ನೋಡಿ ಅತ್ತಾನ.
ಏನತ್ತ?
ಅಲ್ಲ, ಇವನಿಗೆ ಸಿಟ್ಟು ಬರ್ತಿರ್ತಕ್ಕಂಥ ವಸ್ತು ಹೊರಗೆ ಬಿಟ್ಟು ಬಂದಿನಲ್ಲ ಅಂದ.
ಅವಾಗ ಏನಾಯ್ತು?
ಹೊರಗೆ ಬಿಟ್ಟು ಬಂದಿನ ಗೊತ್ತ ಶಿವಲಿಂಗದ ಮ್ಯಾಗಿನ ಕಾಲ ತೆಗೆದು ಎಲ್ಲಿ ಬಂದ?
ಏನು ಬಂದ್ರಿಪ್ಪ?
ಏನ್ ಅಂಗಳ ಕಸ ಹೊಡಿತಿದ್ದಳು ದುಗ್ಗಳೆ. ಓಡ್ಕೊತ ಬಂದು ಜಿಗದ ಹಾರಿ ದುಗ್ಗಳೆ ಡುಬ್ಬದ ಮೇಲೆ ಜಿಗದ ಕೂತ ಕೈ ತಲೆಯಾಗಿನ ಕೂದಲ ಹಿಡಿದು ಜಗ್ಗಲಕತ್ತ.
ಅವಾಗ ಏನಾಯ್ತು?
ಜಗ್ಗಲಕತ್ತ. ಅವಾಗ ದುಗ್ಗಳಾದೇವಿ ಅಂತಾಳ.
ಏನತ್ತ?
ಪ್ರಭು ಪತಿದೇವ.
ಓ.
ಪತಿನಾಥ ನೋಡಿಲಿ ಅಂದ್ರು.
ಹಾ ಹಾ.
ನೋಡಿಲಿ ಅಂದಾಗ ದಾಸಿಮಯ್ಯ ಶಿವಲಿಂಗದ ಸೇವಾ ಮಾಡೋದು ಬಿಟ್ಟು ತಿರುಗಿ ನೋಡ್ದ.
ಏನಾಯ್ತು?
ಕೊಳ್ಳನೆ ನಕ್ಕರೆ ಅವ.
ಹೌದು ಹೌದು.
ಕರೆ ನಾವು ನೀವು ಯಾರಾದ್ರೂ ಸುಮ್ಕೊಂಡಿರ್ತಿದ್ದೀವು.
ಕಪಾಳ ತೋರಿಸ್ತಿದ್ದೆವು.
ಓಡ್ ಹೋದವ್ರು ಹೆಡ್ತಿದ್ವಿ, ಕೈಗೆ ಏನು ಸಿಗ್ತದ ಅದ್ರಲ್ಲೇ.
ಹೌದು ಹೌದು.
ಕೊಳ್ಳನೆ ನಕ್ಕ. ಅವಾಗ ಹೇಳ್ತಾನ ದುಗ್ಗಳ ದೇವಿಗೆ.
ಏನತ್ತ?
ದುಗ್ಗಳೆ, ಮಕ್ಕಳೆಲ್ಲ ತಲೆ ಮನದಾಗ ಮಲಗ್ತಿದ್ದೆ, ಬಂದೆ ತಾಯಿ ಕೊಟ್ಟಿದ್ದೆ.
ಹೌದು.
ಕರೆ ನಮಗ ಭಗವಂತಕ್ಕೆಲ್ಲ ಶಿವಲಿಂಗದ ಸೇವಾ ಮಾಡಿದ್ರೆ ನಮಗ ಭಗವಂತ ಮಕ್ಕಳು ಕೊಟ್ಟಿಲ್ಲ ಅಂತೇಳಿ ಮನದಾಗ ಮಲಗುತ್ತಿದ್ದೆ. ನಮ್ಮ ಭಕ್ತಿಗೆ ಮೆಚ್ಚಿ ಭಗವಂತ 12 ವರ್ಷದ ಮಗನ ಕೊಟ್ಟನ, ತಲೆಗಿಳಿಸಿದ್ರೆ ಶಿವನಾಣಿ ಅಂತ.
ಹೌದು ಹೌದು. ಎಂತ ಅಪ್ಪದು?
ಹಂಗ ಶರಣರಿಗೆ ಮಹಾತ್ಮರಿಗೆ ಸಿಟ್ಟಂತಕ್ಕಂಥದ್ದು ಬರಂಗಿಲ್ಲ ಆತ್ಮೀಯ ಬಂಧುಗಳೇ.
ಹೌದು.
ಇರ್ಲಿ, ಯಾಕಂತ ಕೇಳಿದ್ರೆ ಬಹಳ ಮಾರ್ಮಿಕವಾಗಿ ಕಾರ್ಯಕ್ರಮ ನಡೆಯುವುದ. ಒಳ್ಳೆ ಎರಡು ದೊಡ್ಡ ಕಲಾವಿದರು.
ಹೌದು.
ಇವರು ಸತ್ಸಂಗದಾಗ 53 ವರ್ಷ ಸತ್ಸಂಗದಾಗ ಸೇವಾ ಮಾಡಿದ್ರು ಕೂಡ ಇನ್ನೂ ಅವ್ರ ಹೆಂಗ ಹಾಡಬೇಕು ಹಂಗ ಹಾಡುವಂತ ಶಕ್ತಿ ಯಾರು ತುಂಬ್ಯಾರ?
ಹಾ ಹಾ. ಯಾರಪ್ಪ? ಭಗವಂತ ಜಟ್ಟಿಂಗ್ರಾಯ.
ಭಗವಂತ ಜಟ್ಟಿಂಗರಾಯ, ಬೀರದೇವರ, ಮಾಳಿಂಗರಾಯ ಯಾಕ ತುಂಬ್ಯಾನ ಅಂತ ಕೇಳಿದ್ರ?
ಯಾಕ್ರಿಪ್ಪ?
ನಾವು ನಿಸ್ವಾರ್ಥದಿಂದ ಭಗವಂತಗೆ ದುಡಿದಿದ್ದೇ ಕರೆ ಆಗಿತ್ತಂತ ಕೇಳಿದ್ರ.
ಹೌದು ಹೌದು.
ನಮ್ಮ ಪ್ರಪಂಚ ಜೀವನದೊಳಗ ಕುಂದು ಬರ್ಲಾರ್ದಂಗ ಆ ಭಗವಂತನೇ ಬಂದು ಸಾಕ್ಷಾತ್ ನಿಂದಿರ್ತಾನ ಅಂತ ಹೇಳಿ ಮಹಾತ್ಮರು ಹೇಳ್ತಾರ.
ಹೇಳ್ತಾರೆ ಹೇಳ್ತಾರೆ.
ಹಂಗ 53 ವರ್ಷ ಸತ್ಸಂಗದಾಗ ಸೇವೆ ಮಾಡಿದ್ರು ಕೂಡ ಒಂದು ದಿನ ಈ ಸತ್ಸಂಗದ ದುಡ್ಡ ತಮ್ಮ ಮನೆಗೆ ಒಯ್ದಿಲ್ಲ, ತಮ್ಮ ಮನೆ ಪ್ರಪಂಚಕ್ಕೆ ಹಾಕಿಲ್ಲ.
ಹಾ. ಹಾಕಿಲ್ಲ.
ಎಷ್ಟು ಹಾಡ್ತಾರ ಹಂಗ ಸೀದಾ ಎದ್ದು ಮನೆಗೆ ಹೋಗ್ಯಾರ ಅಂತ ಹೇಳಿ ತಿಳ್ಕೊಂಡು ಇನ್ನೂ ಆದ್ರೂ ಕೂಡ 53 ವರ್ಷ ಸಂಘ ಇನ್ನೂ ನಡೆದಾದ.
ಹಾ ಹಾ.
ಕೆಲವೊಂದು ಮ್ಯಾಳಗಳು ಹೆಂಗಂತ ಕೇಳಿದ್ರೆ ಹಾಡಿಕೆ ಮುಗಿಸಿ ಬಂದು ಜೀಪ್ ಇಳಿದಟ್ಟೆ ತಡ ನಮ್ಮ ನಮ್ಮ ಪಗಾರ ನಮಗೆ ಕೊಡು ಅಂತೇಳಿ ಪಗಾರ ಹಂಚ್ಕೊಂಡು ಮನೆಗೆ ಹೋಗುದು.
ಹೌದು. ಹೌದು.
ಖರೆ ಹಂಗ ರೋಗಿ ಸಂಘ ಅಲ್ಲ ಇನ್ನು ಆತ್ಮೀಯ ಬಂಧುಗಳೇ. ಯಾಕಂತ ಕೇಳಿದ್ರೆ ಹಿಂದಕ್ಕೆ ಧರ್ಮಿತ್ತು.
ಧರ್ಮಿತ್ತು.
ಅತ್ತೈದ ಮಾಸಿ ಬಂದರ ಅಕ್ಕನ ಕರ ಮೈಯತ್ತಿತ್ತು ಆಗ.
ಆಗ.
ಅತ್ತೈದ ಮಾಸಿ ಬಂದರ ಅಕ್ಕನ ಕರ ಮೈಯತ್ತಿತ್ತು ಆಗ. ಮಾನವಿ ಬಂದರ ಮಾವನ ಆಕಳಿಗೆ ಮೇವ ಇಲ್ಲ ಈಗ.
ಹೌದು ಹೌದು, ಮಳೆ ಹತ್ತಿ.
ಖರೆ ಈ ವರ್ಷ ಎಲ್ಲ ಮೇವು ಆನಂದ ಆಗ್ಯಾವ.
ಹೌದಾ, ಎಲ್ಲ ನೀರ್ ಹತ್ಯಾವ.
ಮಳಿ ಸಾಕ್ ಸಾಕ್ ನಂಗ ಆಗ್ಯಾದ.
ಹಾ ಹಾ.
ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಲಾರ್ದ. ಯಾಕಂತ ಕೇಳಿದ್ರೆ ನಮ್ಮ ಮೌನ ಬಳಗ ಇಷ್ಟೆಲ್ಲ ಬಂದು ಕುಡ್ಯಾರ ಅಂತ ಕೇಳಿದ್ರ ನಮ್ಮ ಮೌನ ಬಳಗಕ್ಕೆ ಕೋಟಿ ಕೋಟಿ ನಮಸ್ಕಾರ ಹೇಳಬೇಕಾಗ್ಯದ ಎಲ್ಲ ಕಾಕ.
ಏನೈತ್ರಿಪ್ಪ? ಹೇಳಿ.
ಯಾಕಂತ ಕೇಳಿದ್ರ ನಮ್ಮ ಅವುಗಳಿಗೆ ಒಂದು ಮಾತು ಹೇಳೋದದ.
ಹ್ಯಾಂಗ್ರಿಪ್ಪ? ಏನಂತ?
ಕೂಡಿರಿ ಅಕ್ಕನ ಬಳಗ.
ಅಕ್ಕನ ಬಳಗ.
ಭವದೊಳಗ ಬಂದಿರವ ಹೆಣ್ಣಾಗಿ ಹುಟ್ಟಿ ಭಕ್ತಿ ಮಾಡುವುದು ಕಲೀರಿ ಗುರುವಿನ ಪಾದ ಮುಟ್ಟಿ.
ಮುಟ್ಟಿ ಮುಟ್ಟಿ.
ಭವದೊಳಗ ಬಂದಿರವ ಹೆಣ್ಣಾಗಿ ಹುಟ್ಟಿ ಭಕ್ತಿ ಮಾಡುವುದು ಕಲೀರಿ ಗುರುವಿನ ಪಾದ ಮುಟ್ಟಿ.
ಹರೇ.
ಮುತ್ತೈದರಾಗಿ ಮುಕ್ತಿ ಪಡೆಯಿರವ ಮುತ್ತಿನ ದಂಡಿ ಕಟ್ಟಿ.
ಕಟ್ಟಿ.
ಹುಲ್ಲ ಬೀಸಲ್ಲ ಇದು ಹಳ್ಳಿ ಬರಲಾಕ ಹುಟ್ಟಿ.
ಹುಟ್ಟಿ ಹುಟ್ಟಿ.
ಗಂಡನ ಸೇವಾದಾಗ ಗರಿತಿ ಅನಿಸಿಕೊಂಡ್ರೆ ತಣ್ಣಗಾಗುವುದು ಹಡದವರ ಹೊಟ್ಟಿ, ತಣ್ಣಗಾಗುವುದು ಹಡದವರ ಹೊಟ್ಟಿ.
ಹೌದು ಹೌದು ಹುಲಿ.
ಯಾವಾಗ ಹಡದ ತಾಯಿ ತಂದೆ ಹೊಟ್ಟೆ ತಣ್ಣಗಾಗುತ್ತದ?
ಯಾವಾಗ್ರಿಪ್ಪ? ನನ್ನ ಕಿವಿ ಕೇಳಿಸ್ಲಿಲ್ಲ.
ಯಾವಾಗ ಹುಟ್ಟಿದ ಮನೆಯನ್ನು ಬಿಟ್ಟು ಕೊಟ್ಟ ಮನೆಗೆ ಮಗಳು ನಡಿಲಾಕ ಹೋದಳಂತ ಕೇಳಿದ್ರ ಆ ಮನೆ ಒಳಗ ಮಗಳು ಒಳ್ಳೆ ರೀತಿಯಿಂದ ನಡೆದ ಗಂಡನ ಮನೆಗೆ ದೇವರ ಗುಡಿ ಅತ್ತಿ ಮಾವನೇ ತಾಯಿ ತಂದೆ ಭಾವ ಮೈದಿಂದರ ಅಣತಮ್ರ ತಿಳ್ಕೊಂಡ ಆ ಮನೆ ಒಳಗ ನಡೆದು ತೋರ್ಸದಳಂತ ಕೇಳಿದ್ರ.
ಹಾ ಹಾ. ನಡೆದು. ಹಾ. ಏನಾಕದ್ರಿಪ್ಪ?
ಕಟ್ಟಿಗೆ ಕೂತ ನಾಲ್ಕು ಮಂದಿ ಹಿರಿಯರು ಇಂತ ಪಟಕಾದ ಹಿರಿಯರು ಮಾತಾಡಬೇಕು.
ಏನಂತ?
ಎಂತ ಪುಣ್ಯವಂತರ ಈ ಮಗಳಿಗೆ ಜನ್ಮ ಕೊಟ್ಟಿರ್ಬೇಕಪ್ಪ, ಎಂತ ಪುಣ್ಯಾತ್ಮರ ಹೊಟ್ಟಿ ಒಳಗೆ ಈ ಮಗಳು ಹುಟ್ಟಿ ಬಂದಿರಬೇಕು.
ಹೌದು.
ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆಗೂ ಬಂದ್ರು ಕೂಡ ತಾಯಿ ತಂದೆ ಅಂತೇಳಿ ಅತ್ತೆ ಮಾವ ತಿಳ್ಕೊಂಡಾಳ, ಭಾವ ಮೈದಿಂದರಿಗೆ ಅಣತಾವ್ರ ತಿಳ್ಕೊಂಡಾಳ.
ಹೌದು.
ಹುಟ್ಟಿದ್ರ ಮನೆತನದೊಳಗೆ ಎಂತ ಹೆಣ್ಣು ಮಗಳು ಹುಟ್ಟಬೇಕಂತ ತಿಳ್ಕೊಂಡ.
ಹೌದು.
ಯಾವಾಗ ಹಿರಿಯರು ಮಾತಾಡಿದ್ರು ಒಳ್ಳೆ ಹೆಸರು ತವರಿಗೆ ಬರ್ತ ನೋಡ.
ಹಾ.
ಅವಾಗ ಹಣದ ತಾಯಿ ತಂದೆ ಹೊಟ್ಟೆ ತಣ್ಣಗಾಗುತ್ತದೆ ಅನ್ನೋ ಆತ್ಮೀಯ ಬಂಧುಗಳೇ, ತಾಯಿ ತಂದೆಗೆ ಕೆಟ್ಟ ಹೆಸರು ತಂದ್ರೆ ಎಂದೂ ತಣ್ಣಗಾಗಂಗಿಲ್ಲ.
ಆಗಂಗಿಲ್ಲ.
ಹಿಂದಕ್ಕೆ ಅವುಗಳು ಬೀಸು ಕಲ್ಲಿ ಕೂತ ಪದ ಹಾಡ್ತಿದ್ರು ಬೀಸುವಂತ ಸಂದರ್ಭದೊಳಗೆ.
ಏನತ್ರಿಪ್ಪ?
ಮಗಳು ಬೀಸು ಕಲ್ಲಿಗೆ ಕೂತ ಮುಖ ಹಾಕೋತ ಬೀಸುವಂತ ಅವಾಗ ಹೇಳ್ತಾಳ ಹಾಡಿನ ರೂಪದೊಳಗ.
ಹಾ ಹಾ.
ಎದ್ದೇನ ಹಡೆದವ್ವ ಬಿದ್ದೇನ ನಿನ ಕಾಲ.
ನಿನ್ನ ಕಾಲ.
ಎದ್ದೇನ ಹಡೆದವ್ವ ಬಿದ್ದೇನ ನಿನ ಕಾಲ, ಎದ್ದೂರಾಗ ನನ್ನ ಕುಡಿಬ್ಯಾಡ.
ಹಾ, ಕೊಡಬೇಡ.
ಇದ್ದೂರಾಗ ನನ್ನ ಕೊಟ್ಟರ ಅಲ್ಲದ ಮಾತ ಬರುತ್ತಾವ ನನ್ನ ತವರಿಗೆ, ಅಲ್ಲದ ಮಾತ ಬರುತ್ತಾವ ನನ್ನ ತವರಿಗೆ ಅಂತಳು.
ಹೇಳಿದ್ರು.
ಹೊರಗೆ ಕೂತಿರೋ ತಾಯಿ ಒಳಗ ಬೀಸಿರ್ತಕ್ಕಂಥ ಮಗಳ ತಾಯಿ ಹೇಳಕತ್ತ.
ಏನಾಗಿತ್ತು? ಏನತ್ತ?
ಯವ್ವ, ಇದ್ದೂರಾಗ ಬೇರೆ ನನಗೆ ಕೊಟ್ಟೆ ಅಂತ ಕೇಳಿದ್ರೆ ನನ್ನ ತವರು ಮನೆಗೂ ಒಳ್ಳೆ ಹೆಸರು ಬರಂಗಿಲ್ಲ.
ಹೌದು.
ಯಾಕಂತ ಕೇಳಿದ್ರೆ ಏನೋ ಹರಿಯಾಣ ಕಾಲದೊಳಗೆ ಒಂದು ತಪ್ಪು ಆಗಿದ್ದು ಅಂತ ಕೇಳಿದ್ರ ಅದು ನಾಳೆ ಹಂಗನಿಗೆ ಮೂಲ ಆಗುತ್ತದ.
ಆಗಿತ್ತು ಅಂತ ಕೇಳಿದ್ರ
ಇದ್ದೂರಾಗ ಕೊಡಬೇಡ, ಇದ್ದೂರು ಬಿಗುತ್ತಾನ, ಬಿದ್ದು ಗಾಡಿ ಸರಿ ಅಂತ ಹೇಳ್ತಾನ.
ಹೌದು ಹೌದು.
ಅದೇ ನನ್ನ ಹತ್ತ ಹರಿದಾರಿ ಮೇಲೆ ದೂರ ಕೊಡು.
ಕೊಡು.
ಸರಿ, ಅಲ್ಲಿ ಎಂತ ವಾತ್ಸಲ್ಯ ಪ್ರೀತಿ ಸಿಗುತ್ತದ.
ಎಂತದ್ರಿಪ್ಪ?
ಯವ್ವ, ಹಂಬಲದಿಂದ ಹರದಾರಿ ಮ್ಯಾಲ ನನ್ನ ಕೊಟ್ಟಾರ.
ಕೊಟ್ಟಾರ.
ಹಂಬಲದಿಂದ ಹರದಾರಿ ಮ್ಯಾಲ ನನ್ನ ಕೊಟ್ಟಾರ. ಪರವೂರದಿಂದ ತವರೂರಿಗೆ ನಾ ಬಂದರ ಅಣ್ಣನ ಮಕ್ಕಳ ಅಂಗಳದಾಗ ಆಡ್ಯಾವ.
ಹಾ. ಆಡ್ಯಾವ.
ಅಣ್ಣನ ಮಕ್ಕಳ ಅಂಗಳದಾಗ ಆಡ್ಯಾವ. ಅತ್ತೆ ಬಂದಾಳಂದ ಕುಣದಾವ, ಅತ್ತೆ ಬಂದಾಳಂದ ಅಪ್ಪಿಕೊಂಡಾವ ಅಂತ ಹೇಳ್ತಾರೆ.
ಹೌದು ಹೌದು.
ಬೇಲೂರಿನಿಂದ ಬಂದಿರ್ತಕ್ಕಂಥ ಅತ್ತಿಗೆ ಎಷ್ಟು ಪ್ರೀತಿ, ಎಷ್ಟು ಉಲ್ಲಾಸ ರೀ. ಅಣ್ಣನ ಮಕ್ಕಳು ಅತ್ತಿ ಬಂದಳ, ಅತ್ತಿ ಬಂದಳ ಅಂದ್ರೆ.
ಹೌದು.
ಎಲ್ಲಿ ಆತ್ಮೀಯ ಬಂಧುಗಳೇ, ಯಾಕಂತ ಕೇಳಿದ್ರೆ ಬಹಳ ಮಾತಾಡಲಾರ್ದೆ ನಮ್ಮ ಸರಿಜೋಡಿ ಸಂಘದವ್ರು ವಿಷಯ ಕೇಳ್ಯಾರ ಎರಡು ನಮ್ಮ ಜಾಕೀರ್ ಕಾಕ ಅವ್ರು.
ಯಾರು ಕೇಳ್ಯಾರಿಪ್ಪ?
ನಮ್ಮ ಅಪ್ಪವ್ರು ಏನ್ ಮಾಡ್ಯಾರ, ಮಗ ಏನ್ ಹಿಂಗೆ ಕುರಿ ಕಾಯ್ಕೋತೇನ್, ಹಿಂಗೆ ತಿರ್ಗ್ಯಾಡ್ಯಾನೋ, ಏನಾರ ಅಭ್ಯಾಸ ಮಾಡ್ಯಾನೋ ನೋಡ್ಬೇಕಂತ ತಿಳ್ಕೊಂಡ.
ಹಾ, ಏನು ಇಲ್ಲ. ಪಾರ್ಟಿ ಹೊಡೆದು ಪೆನ್ಷನ್ ತಿಂದಾನು.
ಹಾ.
ಹಾ.
ಎರಡು ವಿಷಯ ಇಟ್ಟಾರ.
ಹೌದು ಹೌದು.
ಏನೋ ಈ ಸದ್ಯಕ್ಕೆ ನಮ್ಮ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ.
ಮೊದಲನೇ ಇಂಡಿ ತಾಲೂಕ.
ಈಗ ಚಡಚಣ ಆಗ್ಯದ ನೂತನ.
ಹೌದು ಹೌದು.
ಉಮರಾಜದೊಳಗ ತುಕ್ಕಪ್ರಾಯನ ಜಾತ್ರೆ ಆಗ್ತದ ಪ್ರತಿ ವರ್ಷಕ್ಕೂ ಒಮ್ಮೆ.
ಏನಾಗಿತ್ತು? ಒಮ್ಮೆ.
ಆ ಜಾತ್ರೆ ಆಗೋ ಸಂದರ್ಭದೊಳಗ
ಏನ್ ಮಾಡ್ತಾರ?
ಅಲ್ಲಿ ಮಣ್ಣ ಪರೆ ಇದ್ರೊಳಗ
ಕೊಂಬುಡಿ ಕೊಂಬುಡಿ ಒಳಗ.
ಕೊಮ್ಮಣಿಗೊಳಗ ಕೊಮ್ಮಣಿಗ್ಯಾಗ ಬಾಣ ತರ್ತಾರ.
ಹಾ.
ಕೊಮ್ಮಣಿಗ್ಯಾಗ ಬಾಣ ಅಂತಂದ್ರ ತಬಿಕಿ ಒಳಗ ಹಾಕ್ತಾರ. ಯಾಕ ಹಾಗತ್ತಾರ, ಏನ ಕಾರಣ, ಇದಕ್ಕೆ ಹಿನ್ನೆಲೆ ಏನೈತಿ?
ಏನೈತಿ?
ಇದು ಒಂದು ಮಾತು ಕೇಳ್ಯಾರ.
ಹೌದು.
ಇನ್ನು ಇನ್ನೂ ಒಂದು ಮಾತು ಕೇಳ್ಯಾರ.
ಏನ್ ಕೇಳ್ಯಾರಿಪ್ಪ?
ಏನು ಮಾತು ಕೇಳ್ಯಾರ ಅಂತ ಕೇಳಿದ್ರ, ಅದೇ ಜಾತ್ರೆ ಒಳಗ ವರ್ಷಕ್ಕೊಂದಿನ ಭಾರತ ಹುಣ್ಣಿಮೆಗೆ ನುಡಿ ಆಗುತ್ತಾವ.
ಹಾ ಹಾ. ಆಗ್ತಾವ.
ಅಲ್ಲಿ ನುಡಿ ಯಾರು ಮಾಡ್ತಾರ?
ಪಂಚಮ ಸಾಲ ಮಾಡ್ತಾರ.
ಪಂಚಮಸಾಲಿ ಸಮಾಜದವರು 11 ಮಂದಿ ರುದ್ರ ತಲಿ ಬೋಳಿಸಿಕೊಂಡ
ಆ ಪೂಜಾರಿ 11 ಮಂದಿ
ನುಡಿ ಮಾಡ್ತಾರ. ಏನ ಕಾರಣದಿಂದ ಈ ಪಂಚಮಸಾಲಿ ಸಮಾಜದವರೇ ಯಾಕೆ ಮಾಡ್ತಾರ ಅಂತ ಹೇಳಿ ಕೇಳ.
ಯಾಕೆ ಮಾಲಿಂಗ ಮಂದಿ ಏನಿಲ್ಲ ನುಡಿ ಮಾಡ್ಲಿಕ್ಕ?
ಬಹಳ ಸಂತೋಷದ ಮಾತದ. ಯಾಕಂತ ಕೇಳಿದ್ರೆ ಇಂಥ ಸಿದ್ಧಾಟಿಗೆ ವಿಷಯ ಇವತ್ತು ಕೇಳಲಿಕ್ಕೆ ನಮಗ ಅವಕಾಶ ಸಿಕ್ಕದಂತ ಕೇಳಿದ್ರೆ ನಮದು ಒಂದು ಪೂರ್ವ ಜನ್ಮದ ಪುಣ್ಯ.
ಹಾ ಹಾ. ಪುಣ್ಯ ಪುಣ್ಯ.
ಯಾಕಂತ ಕೇಳಿದ್ರೆ ಯಾವಾಗ ತುಕ್ಕಪ್ರಾಯಗೌಡ ಸೋಮರಾಯಗೌಡ.
ಹೌದು.
ಬಾರಾಮತಿಗೆ ಬರಗಾಲ ಬಿತ್ತು, 700 ಕಿಲ್ಲಾರಕ್ಕ ಮೇವಿಲ್ಲ ನೀರಿಲ್ಲ. ಬಾರಾಮತಿ ಪಟ್ಟಣ ಬಿಟ್ಟು ಎಲ್ಲಿಗೆ ಬಂದರು?
ಎಲ್ಲಿ ಬಂದ್ರಿಪ್ಪ?
ಸಾಗಿ ಇದೆ ಉಮಳ ಠಾಣಕ್ಕ.
ಹೌದು.
ಬಂದ ಮೆಟ್ಟ ಮಾಡ್ಯಾರ, ಮೇವ ನೀರಿನ ಅನುಕೂಲ ಇತ್ತ.
ಹೌದು.
ಅನುಕೂಲ ಇದ್ದಂತ ಸಂದರ್ಭದೊಳಗ ಹುಲ್ಲು ಗುಂಪಾದೊಳಗ ಹಾಕಿ ಕಿಸಿದ್ರ ಅಲ್ಲಿ ಕಿಲ್ಲಾರ ದೊಡ್ಡಿ ಹೊಡೆದ ಸಂಸಾರ ಮಾಡುವಂತ ಸಂದರ್ಭದೊಳಗ ತಮ್ಮನಾಗಿರ್ತಕ್ಕಂಥ ಸೋಮರಾಯ ಅಣ್ಣ ತುಕ್ಕಾಪ್ರಾಯ ಹೇಳ್ತಾನ.
ಏನಾಯ್ತು? ಏನಂತ?
ಎಣ ನನ್ನ ಮಂಡ್ಯ ಮಾಸ ಮಾರಿ ಮಾಡ್ಯಾವನ, ಮನೆಯಾಗಿರ್ತೀನಿ, ಒಟ್ಟು ಎರಿಕೆ ಮಾಡ್ತೀನಿ.
ಹೌದು.
700 ಕಿಲ್ಲಾರ ನೀನೇ ಸಮನಾಗಿ ವಹಿಸಿಕೊಂಡು ಬರಬೇಕು ಅಂತ ಹೇಳೋದು.
ಅವಾಗ ಏನಾಯ್ತು?
ಅವಾಗ ಅಣ್ಣ ತುಕ್ಕಾಪ್ರಾಯ ತಮ್ಮ, ಯಾಕಾಗಲ್ಲಕ್ಕೋ ನಿನ್ನ ಮಂಡಿ ಮಾಸ್ಯವು ಮಾರಿ ಮಾಡ್ಯಾವತ್ತ ಕೇಳಿದ್ರೆ ಮನೆಯಾಗಿದ್ದು ಎರಿಕೆ ಮಾಡ್ಕೋ.
ಹೌದು.
700 ಕಿಲ್ಲಾರ ನಾನೇ ವಹಿಸಿಕೊಂಡು ಬರ್ತೀನಿ ಅಂತ ಹೇಳಿ ತಿಳ್ಕೊಂಡು 700 ಕಿಲ್ಲಾರ ಬಿಚ್ಚಿ ಹೊಡ್ಕೊಂಡು ಹೊಂಟ.
ಹೌದು.
ಕಣಬಾಯಿ ಕಟ್ಟಿರ್ತಕ್ಕಂಥ ಬುದ್ಧಿಯನ್ನು ತಗೊಂಡು 360 ಬಾಳ ಭತ್ತಳಿಕೆಗಳನ್ನು ಬಗಲಿ ಹಾಕೊಂಡು 700 ಕಿಲ್ಲಾರ ಬಿಚ್ಚಿ ಬಿಟ್ಟ.
ಹೌದು.
ಬೆಳ್ಳಕ್ಕೆ ಅಂತ ಬೆಳ್ಳನ ಹಿಂಡ ಸಾಲ ಹಿಡಿದು ಹೊಂಟಿದ್ದು.
ಅವಾಗ ಏನಾಯ್ತು?
ಅವಾಗ 700 ಕೆಟ್ಟ ಮಂದಿ ಏನ್ ಮಾಡಿದ್ರು ಅಂತ ಕೇಳಿದ್ರ, ಯಾವಾಗ ಅಣ್ಣ ತಮ್ಮರು ಅಗಲುತ್ತಾರ ಅವತ್ತೇ ನಮಗೆ ಕಿಲ್ಲಾರ ಸ್ವಾಧೀನ ಆಗುತ್ತದ ಅಂತ ಹೇಳಿ ತಿಳ್ಕೊಂಡ
ಏನ್ ಮಾಡಿದ್ರಿಪ್ಪ? ಎಲ್ಲ ಗುಟ್ಟು ಹಾಕೊಂಡ್ ಕೂತಿದ್ರು.
ಅವ್ರು ಹೊಂಚ್ ಹಾಕೊಂಡು ಕೂತಿದ್ರು.
ಹೌದಾ?
ಕರೆ ಈ 700 ಕಿಲ್ಲಾರ ತುಕಾಪ್ರಾಯಗೌಡ ಬಿಚ್ಕೊಂಡು ಒಬ್ಬನೇ ಹೊಂಟಿದ್ದ ನೋಡಿಕೊಂಡು ಏನು ಮಾಡಿದ್ರು?
ಏನ್ ಮಾಡಿದ್ರು?
ಇವತ್ತು 700 ಬಿಲ್ಲಿ ಮ್ಯಾಲ ಪುಟ್ಟಗೌಡ ಸೋಮರಾಯ ಬಂದಿಲ್ಲ ಅಂತ ಕೇಳಿದ್ರ, ತುಕಾಪ್ರಾಯ ಒಬ್ಬನೇ ಅದಾನ ಅಂತ ಕೇಳಿದ್ರ, 700 ಕಿಲ್ಲಾರ ನಮಗ ಸ್ವಾಧೀನ ಆಗುತ್ತಾವ ಅಂತ ಹೇಳಿ ತಿಳ್ಕೊಂಡು ಬೆನ್ನ ಹತ್ತಿ ಬಂದ್ರು.
ಹೌದು.
700 ಕಿಲ್ಲಾರ ಸಮನಾಗಿ ವಹಿಸಿಕೊಂಡು ಬಂದ ಸಂಗಮನಾಥನ ಮರಿ ಒಳಗೆ ನೀರಿಗೆ ಬಿಟ್ಟ. ನೀರು ಕುಡ್ದ ಕಿಲ್ಲಾರ ಆಲದ ನೆರಳಿಗೆ ಆರಾಮ ಕೂತು ಕಣಬಾಯಿ ಕಟ್ಟಿರ್ತಕ್ಕಂಥ ಬುದ್ಧಿಯನ್ನು ಊಟ ಮಾಡಬೇಕಂತ ಹೇಳಿ ತಿಳ್ಕೊಂಡ.
ಹೌದು. ಏನ್ ಮಾಡ್ದ?
ಕೈಕಾಲು ಮದ್ದಲು ಮಾಡಿಕೊಂಡ ಬುದ್ಧಿಯನ್ನು ಬಿಚ್ಚಿ ಒಂದು ತುತ್ತು ಮುರಿದ ಗಂಗಿ ಒಳಗಂದ್ರೆ ನೀರಿನೊಳಗೆ ಹೋಗದ, ನೀರಿನೊಳಗನೆ ಮೇಣ ತಿಲ್ಲಿಲ್ಲ.
ಹೌದಾ?
ಒಂದು ತುತ್ತು ಮುರಿದ ಕಿಲಾರ ಹಿಂಡಿನೊಳಗ ಜವಳಿ ಅಂತಕ್ಕಂಥ ನಾಯಿ ಇತ್ತ.
ಹೌದು.
ನಾಯಿ ಸಲಕು ಆ ತುತ್ತು ತಿಲ್ಲಿಲ್ಲ.
ಅವಾಗ ಏನಾಯ್ತು?
ಮೂರನೇ ತುತ್ತು ಮುರಿದ ತನ್ನ ಬಾಯಿ ಒಳಗೆ ಹಾಕೊಂಡ ಕೆಟ್ಟ ಹಿಂಗ ನಿಸಹತ್ತು.
ಹೌದು ಹೌದು.
ಮನಸ್ಸಿಗೆ ತಿಳ್ಕೊಂಡ ತುಕಾಪ್ರಾಯಗೌಡ,
ಏನೋ ಇವತ್ತು ಕೂತಾರ,
ಏನೋ ಇವತ್ತು ಅಪಶಕನ ಹಿಂಗಾಯ್ತಲ್ಲ, ಏನೋ ಇವತ್ತೊಂದು ಕುತ್ತ ಇದ್ದಂಗ ಕಾಣ್ತದ ಅಂತ ಹೇಳಿ ತಿಳ್ಕೊಂಡು ಕಟ್ಟಿರ್ತಕ್ಕಂಥ ಬುತ್ತಿಯನ್ನು ಹಳ್ಳಿ ಬಿಚ್ಚಿದ ಬುತ್ತಿ ಕಟ್ಟಿ ಮೂರು ಕಣ್ಣಿನ ಹೊತ್ತಿನ ಮೇಲೆ ಇಟ್ಟು ಹೊತ್ತಿಗೆ ತಲೆ ಕೊಟ್ಟು ಮನ್ಕೊಂಡ. ಅವಾಗ 700 ಕೆಟ್ಟ ಮಂದೆಲ್ಲ ಒಂದು ಮುತ್ತಿಗೆ ಹಾಕಿ 700 ಕಿಲ್ಲಾರಗಳನ್ನೆಲ್ಲ ಹಿಡ್ಕೊಂಡು ಹೊಂಟಿದ್ರು.
ಹೌದು ಹೌದು.
ನಿದ್ದೆಗಣ್ಣಾಗಿ ಎದ್ದವನೇ ತುಕಾಪ್ರಾಯಗೌಡ ನೋಡ್ರ, ನನ್ನ ಕಿಲ್ಲಾರು ಕಳುವು ಮಾಡ್ಕೊಂಡು ಹೊಂಟಾರ 700 ಕೆಟ್ಟ ಮಂದಿ ಅಂತ ಹೇಳಿ ತಿಳ್ಕೊಂಡು ಎದ್ದವನೇ ಬತ್ತಳಿಕೆನ ಬಾಣ ತೆಗೆದು ಬಿಡ್ಲಕ್ಕತ್ತ.
ಏನಂತ? ಏನಾಯ್ತು ಮುಂದ?
ಒಂದು ಬಾಣ ಬಿಟ್ಟ ಹುಸಿ ಹೋಯ್ತು, ಎರಡು ಬಾಣ ಬಿಟ್ಟ ಹುಸಿ ಹೋಯ್ತು, ಮೂರು ಬಾಣ ಬಿಟ್ಟ ಹುಸಿ ಹೋಯ್ತು. ಇದರಂತೆ 360 ಬಾಣಗಳೆಲ್ಲ ಹುಸಿ ಹೋದವು.
ಮುಂದೆ ಏನಾಯ್ತು?
ಕೊನೆಗೆ ಗುರು ಕೊಟ್ಟಿರ್ತಕ್ಕಂಥ ಬಾಣ ಒಂದು ಉಳಿದಿತ್ತ.
ಹಾ ಹಾ.
ಮನಸ್ಸಿಗೆ ತಿಳ್ಕೊಂಡ ತುಕಾಪ್ರಾಯಗೌಡ, ಕೆಟ್ಟ ಮಂದಿ ಕೈಯಾಗ ಮುಟ್ಟಿ ಪ್ರಾಣ ಕೊಟ್ಟನಂದ್ರ ನನ್ನ ಕುಲಕ್ಕೆ ಕುಂದ ಹತ್ತಿ ಧರ್ಮಕ್ಕೆ ಧಕ್ಕೆ ಹತ್ತಿತ್ತು, ಜಗತ್ತಿನೊಳಗ ನನ್ನ ಜಾಡಿಗೆ ಮಟ್ಟ ಬಂದಿತ್ತ ತಿಳ್ಕೊಂಡ.
ಹೌದು. ಏನ್ ಮಾಡ್ದ?
ಕೆಟ್ಟ ಮಂದಿ ಕೈಯಾಗ ಮೊಟ್ಟ ಪ್ರಾಣ ಕೊಡಬಾರದು ತನ್ನ ಬಾಣ ತಾನೇ ಹೋಗಿ ಹೊಡ್ಕೊಂಡು ಮೂರು ಕಣ್ಣಿನ ಹುತ್ತಿನ ಮೇಲೆ ಬಿದ್ದು ತುಕಾಪುರಾಯಗೌಡ.
ಹೌದು, ಮುಂದೆ ಏನಾಯ್ತು?
ಈ ಸುದ್ದಿ
ಎಲ್ಲಿ ಹೋಯ್ತು?
ಉಮಳ ಠಾಣದ ಮೇಲೆ ಇದ್ದಿರ್ತಕ್ಕಂಥ ಸೋಮರಾಯಗೌಡ ಹೋಗಿ ಮುಟ್ಟಿಸ್ಬೇಕಾಗ್ಯದ.
ಹೌದು ಹೌದು ಹೌದು.
ಬರೇ ಹೆಂಗ ಮುಟ್ಟಿಸ್ಬೇಕು?
ಹೆಂಗ್ ಮುಟ್ಸ್ಬೇಕು?
ಕಿಲಾರ ಹೆಣ್ಣಿನೊಳಗಿದ್ದಿರ್ತಕ್ಕಂಥ ಶಿವನ ಸಲಗದ ಗೋಳಿ ಬಂದು ಕಾಲ ಕೆದರ್ತದ, ಡರಿ ಹಿಡಿತದ. ಕಣ್ಣಾಗಿ ನೀರು ಧಾರಾಕಾರವಾಗಿ ಹರಿಲಾಕತ್ತಾವು ಗುಳ್ಯಪ್ಪನು.
ಹೌದು ಹೌದು.
ಹರಿವಂತ ಸಂದರ್ಭದೊಳಗ ತುಕಾಪರಾಯಗೌಡ ಹೇಳ್ತಾನ ಗೋಳಿಗೆ.
ಏನತ್ತ?
ಇಲ್ಲಿ ನೀ ಎಷ್ಟು ಹತ್ರೂ ಪ್ರಯೋಜನ ಇಲ್ಲ. ಉಮಳ ಠಾಣದ ಮೇಲೆ ಹೋದ ಮುಂಬಾದೊಳಗ ನನ್ನ ತಮ್ಮ ಸೋಮರಾಯ ಅದಾನ. ಆ ಕಣಬಾಯಿ ಅದಾಳ, ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪರ ಅದಾರ, ಅವ್ರನ್ನ ಈಗಿಂದ ಈಗ ಹೋಗಿ ಕರ್ಕೊಂಡು ಬಾ ಅಂದಾಗ.
ಹೌದಾ?
ಅವಾಗ ಓಡ್ಕೊತ ಎಲ್ಲಿಗೆ ಹೋಯ್ತು ಗೋಳಿ?
ಎಲ್ಲಿ ಹೋಯ್ತ್ರಿಪ್ಪ?
ಹುಲ್ಲ ಗುಂಪಾದ ಮುಂದೆ ಬಂದ ನಿಂತ ಕಾಲ ಕೆದರ್ಲಾಕತ್ತ, ಡರಿ ಹೊಡ್ಲಾಕತ್ತ, ಕಣ್ಣ ನೀರು ಧಾರಾಕಾರವಾಗಿ ಹರಿಲಾಕತ್ತು.
ಹಾ, ಹೌದು.
ಅಂತ ಸಂದರ್ಭದೊಳಗೆ
ಹಾ.
ಅಂತ ಸಂದರ್ಭದ ಗುಳಿ ರೂಪ ನೋಡಿಕೊಂಡ ಅಣ್ಣ ತಮ್ಮ ಜಕರಾಯ ಮತ್ತು ಮಾಳಿಂಗರಾಯನ ಕರ್ಕೊಂಡು ಬಂದ್ರು.
ಹೌದು.
ಸೋಮರಾಯ ಮತ್ತು ಕಣಬಾಯಿನ ಗುಳಿ ಬೆನ್ನತ್ತಿ ಬಂದ್ರು. ಬರೋದ್ರೊಳಗ ತುಕಾಪ್ರಾಯಗಳು ಹೊರಳಾಡ್ತಿದ್ದ.
ಹಾ.
ಆ ತುಕಾಪ್ರಾಯನ ಬಾಣ ಕಿತ್ತಬೇಕಾಗಿತ್ತು.
ಹೌದು.
ಏನ್ರಿ?
ಹೌದಾ?
ಇಲ್ಲ ಬಾಬಾ.
ಸ್ವಲ್ಪ ಮುಂದೆ ಬನ್ನಿ.
ಆ ವಿಷಯ ಹೇಳೋದು ಹೇಳೋದು ಬೇಡ ಅಂದ್ರೆ ಬಿಡೋಣ. ಯಾಕೆ ನಮ್ಗೆ ನಾಟಕ ತ್ರಾಸ ಹೋಗ್ಬಿಡು ಹಾ, ನೇರವಾಗಿ ವಿಷಯಕ್ಕೆ ಬಂದಿವ್ರು ನೇರವಾಗಿ.
ಹೌದು.
ಅಂದ್ರೆ ಅದನ್ನ ತಾತ್ಪರ್ಯ ಹೇಳಿದ್ರೆ ಜನರಿಗೆ ತಿಳಿತದ. ಹಾ, ಮತ್ತೆ ಅದನ್ನ ಅವ್ರಿಗೆ ತಿಳಿಯಲಾಗ್ಯದಲ್ರಿ.
ಹೌದು.
ಹಾ.
ಹಾ.
ಆಯ್ತು. ಅಲ್ಲಿ ಏನಾಗಿತ್ತು ಮಾತಂತ ಕೇಳಿದ್ರೆ, ತುಕಾಪ್ರಾಯಗೌಡ ಮೂರು ಕಣ್ಣಿನ ಹುತ್ತಿನ ಮೇಲೆ ಬಿದ್ದಾಗ ಬಂದ ಕಿಶಂದ್ರ ಸೋಮರಾಯಗೌಡ ದುಃಖ ಮಾಡ್ಲಕತ್ತ.
ಏನಾಗಿತ್ರಿಪ್ಪ? ಹಾ.
ಯಾಕಂದ್ರೆ ಗಾಡಿನ ಚಾಲು ಮಾಡ್ತೀವಿ ಬಿಡಿ ನಾವು.
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ, ನೀವು ಹ್ಯಾಂಗ ಹೇಳ್ತೀರಿ ಹಂಗೆ ಮಾಡ್ತೇವು. ಆ ಪೂಜೆಯ ಮುಂದೆ ಸಿದ್ಧತೆ ಒಳಗೆ ಇಸೆ ನಡ್ಸ್ರಿ ಅಂತ ಹೇಳಿ ಆ ಸರ್ಜೋಡಿ ಹಾಡ ಕಲಾವಿದರು ನಡ್ಸಂದಾಗ ಅವ್ರ ಎರಡು ಇಸೆ ಕೇಳ್ಯಾರ. ಆ ಇಸೆನ ಅಟ್ಟಿ ಹೇಳ್ತಾರ, ಮಂದಿ ಜನ ತಿಳಿಲತ್ತ ಅದ್ರ ಕತ್ತಿ ಸಾರಾಂಶ ಹೇಳಿ ಹೇಳ್ಬೇಕಂದ್ರೆ ಹೇಳ್ಯಾರ. ಈಗ ಅವ್ರು ಕೇಳಂತ ಐತಿ, ಹೇಳಂದ್ರೆ ಹೇಳೋದು, ಬೇಡ ಅಂದ್ರೆ ಬಿಡೋದು, ಅದಕ್ಕೆ ಅಂತ ಕರಲ್ಲ. ಹಾ, ಅಟ್ ಹೇಳ್ಬಿಟ್ರೆ ಮುಗಿತಲ್ಲ ತಗದ.
ಹೌದು.
ಆಯ್ತು, ನೀವು ಹೆಂಗ್ ಹೇಳ್ತೀರ ಹಂಗ ನಮ್ಗೇನ್ ಮಾಡ್ಬೋದು.
ಹೌದು.
ಹಾ ಹಾ, ಆಯ್ತು.